ಈ ಬಾರಿಯ ಜಟ್ಟಿ ಕಾಳಗದಲ್ಲಿ ಬಹಳ ಯಂಗೆಸ್ಟ್ ಜಟ್ಟಿ ಪ್ರದ್ಯುಮ್ನ ಅಂತ ಹೇಳಿ ಅವರಿದ್ದಾರೆ ಈಗ ನಮ್ಮ ಜೊತೆಲಿ. ಅವ್ರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ತಮ್ಮ ಹೆಸರು?
ಪ್ರದ್ಯುಮ್ನ ಜಟ್ಟಿ.
ತಾವು ಎಲ್ಲಿಯವರು?
ನಾನು ಬೆಂಗಳೂರಿಂದ ಆಡ್ತಿದ್ದೀನಿ ಸರ್.
ಫಸ್ಟಾ ಇದು ತಮ್ಮದು?
ಹೌದು ಸರ್, ಇದು ಫಸ್ಟ್.
ಏನು ಅನ್ನಿಸ್ತಿದೆ?
ತುಂಬ ಖುಷಿ ಆಗ್ತಿದೆ ಮತ್ತು ಹೆಮ್ಮೆನೂ ಆಗ್ತಿದೆ ಸರ್.
ಮೈಸೂರು ನಾಡಹಬ್ಬ ದಸರಾದಲ್ಲಿ ತಾವು ಒಬ್ಬ ಯುವ ಜಟ್ಟಿ ರಾಜಮನೆತನದ ಸೇವೆಯೊಂದಿಗೆ ತಮ್ಮ ಕಲ್ಚರ್ ಮುಂದುವರೆದಿದೆ, ತಮ್ಗೆ ಎಷ್ಟು ಹೆಮ್ಮೆ ಇದೆ?
ಸರ್, ತುಂಬಾ ಹೆಮ್ಮೆ ಇದೆ. ನಮ್ಮ ತಂದೆಯವರು ರಾಜನಿಷ್ಠೆ ಮೆರೆದಿದ್ರು, ನಾವು ರಾಜನಿಷ್ಠೆ ಮೆರಿತೀವಿ ಸರ್.
ಇದು ಮೊದಲನೇ ತಮ್ಮದಲ್ವಾ?
ಹೌದು ಸರ್.
ಹೇಗಿರುತ್ತೆ ಅಂತ ಏನಾದರೂ ತಮ್ಮ ತಂದೆಯವರನ್ನು ನೋಡಿದೀರಾ ನೀವು?
ಹೌದು ಸರ್, ಕಳೆದ ವರ್ಷ ನಮ್ಮ ತಂದೆಯವರೇ ಕಾಳಗ ಮಾಡಿದರು, ನಾನು ಈ ವರ್ಷ ಮಾಡ್ತಿದ್ದೀನಿ.
ಈ ಪೀಳಿಗೆ ನಿಮ್ಮಿಂದ ಮುಂದುವರಿಯುತ್ತೆ.
ಹೌದು ಸರ್, ನಿಜ.
ನಾಲ್ಕು ಜನ ಹಿರಿಯರಿದ್ದಾರೆ, ಅವ್ರ ಜೊತೆಗೆ ತಾವು ಇವತ್ತು ಆ ಕಾಳಗದಲ್ಲಿ ಮುಷ್ಟಿ ಕಾಳಗದಲ್ಲಿ ಮಾಡ್ತೀರಿ. ಏನಾದರೂ ನರ್ವಸ್ ಇದೆಯಾ?
ಎಂಥದ್ದು ಇಲ್ಲ ಸರ್.
ತಾಯಿ ಸೇವೆ ಅಂತೀರಿ.
ಹೌದು ಸರ್, ರಾಜನಿಷ್ಠೆ ನಾವು ಮೆರಿಬೇಕು. ತಾತಾರ ಸಾಮಜೆಟ್ಟಿ.
ಎಷ್ಟು ತಲೆಮಾರುಗಳಿಂದ ಈ ಪೀಳಿಗೆ ಮುಂದುವರೆದಿದೆ?
ಸರ್, ನಮ್ಮ ಮುತ್ತಾತ ಅವ್ರ ಕಾಲದಿಂದನೂ ಹಿಂಗೆ ನಡೆಸ್ಕೊಂಡು
ಈಗ ಏನಾಗಿದ್ದು ಇಲ್ಲಿ ಒಳಗಡೆ ಆಗಿರೋದು?
ಒಳಗಡೆ ರೆಡಿ ಮಾಡಿದ್ರು ಸರ್, ಮಟ್ಟಿ ಮಾಡಿ.
ಇದಕ್ಕೆ ತಯಾರಿಗಳೆಲ್ಲ ಮಾಡ್ಕೊಂಡಿದ್ದೀರಾ ಮೊದಲು?
ಅವರು ನಮ್ಮ ತಂದೆಯವರು ಅವರು.
ಯಂಗೆಸ್ಟ್ ಜಟ್ಟಿ ಅವ್ರ ತಂದೆ ತಾವು ರಿಟೈರ್ಡು, ತಮ್ಮ ಮಗ ಈಗ ಮತ್ತೆ ಆ ದೇವರ ಸೇವೆಗೆ ಬಂದಿದ್ದಾರೆ. ತಮ್ಗೆ ಎಷ್ಟು ಖುಷಿ ಇದೆ
ಸರ್? ನನಗೆ ಹೆಮ್ಮೆ ಆಗುತ್ತೆ, ಯಾಕಂದರೆ ಇದೇ ಫಸ್ಟು ನನ್ನ ಮಗ ಮಾಡ್ತಾ ಇರೋದು, ಜೊತೆಗೆ ಹೆಮ್ಮೆ ಇದೆ. ಓಕೆ.
ನೋಡಿ, ಇದು ಈ ಹೊತ್ತಿಗೆ ಜಟ್ಟಿಗಳನ್ನ ನಾವು ಮಾತಾಡ್ಸಿರೋದು. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆಗೆ ನಾನು ರಂಜಿತ್ ಶ್ರೀಯ, republic Kannada, ಮೈಸೂರು. ಈ ಬಾರಿಯ ಜಟ್ಟಿ ಕಾಳಗದಲ್ಲಿ ಬಹಳ ಯಂಗೆಸ್ಟ್ ಜಟ್ಟಿ ಪ್ರದ್ಯುಮ್ನ ಅಂತ ಹೇಳಿ ಅವರಿದ್ದಾರೆ ಈಗ ನಮ್ಮ ಜೊತೆಲಿ. ಅವ್ರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ತಮ್ಮ ಹೆಸರು?
ಪ್ರದ್ಯುಮ್ನ ಜಟ್ಟಿ.
ತಾವು ಎಲ್ಲಿಯವರು?
ನಾನು ಬೆಂಗಳೂರಿಂದ ಆಡ್ತಿದ್ದೀನಿ ಸರ್.
ಫಸ್ಟಾ ಇದು ತಮ್ಮದು?
ಹೌದು ಸರ್, ಇದು ಫಸ್ಟ್.
ಏನು ಅನ್ನಿಸ್ತಿದೆ?
ತುಂಬ ಖುಷಿ ಆಗ್ತಿದೆ ಮತ್ತು ಹೆಮ್ಮೆನೂ ಆಗ್ತಿದೆ ಸರ್.
ಮೈಸೂರು ನಾಡಹಬ್ಬ ದಸರಾದಲ್ಲಿ ತಾವು ಒಬ್ಬ ಯುವ ಜಟ್ಟಿ ರಾಜಮನೆತನದ ಸೇವೆಯೊಂದಿಗೆ ತಮ್ಮ ಕಲ್ಚರ್ ಮುಂದುವರೆದಿದೆ, ತಮ್ಗೆ ಎಷ್ಟು ಹೆಮ್ಮೆ ಇದೆ?
ಸರ್, ತುಂಬಾ ಹೆಮ್ಮೆ ಇದೆ. ನಮ್ಮ ತಂದೆಯವರು ರಾಜನಿಷ್ಠೆ ಮೆರೆದಿದ್ರು, ನಾವು ರಾಜನಿಷ್ಠೆ ಮೆರಿತೀವಿ ಸರ್.
ಇದು ಮೊದಲನೇ ತಮ್ಮದಲ್ವಾ?
ಹೌದು ಸರ್.
ಹೇಗಿರುತ್ತೆ ಅಂತ ಏನಾದರೂ ತಮ್ಮ ತಂದೆಯವರನ್ನು ನೋಡಿದೀರಾ ನೀವು?
ಹೌದು ಸರ್, ಕಳೆದ ವರ್ಷ ನಮ್ಮ ತಂದೆಯವರೇ ಕಾಳಗ ಮಾಡಿದರು, ನಾನು ಈ ವರ್ಷ ಮಾಡ್ತಿದ್ದೀನಿ.
ಈ ಪೀಳಿಗೆ ನಿಮ್ಮಿಂದ ಮುಂದುವರಿಯುತ್ತೆ.
ಹೌದು ಸರ್, ನಿಜ.
ನಾಲ್ಕು ಜನ ಹಿರಿಯರಿದ್ದಾರೆ, ಅವ್ರ ಜೊತೆಗೆ ತಾವು ಇವತ್ತು ಆ ಕಾಳಗದಲ್ಲಿ ಮುಷ್ಟಿ ಕಾಳಗದಲ್ಲಿ ಮಾಡ್ತೀರಿ. ಏನಾದರೂ ನರ್ವಸ್ ಇದೆಯಾ?
ಎಂಥದ್ದು ಇಲ್ಲ ಸರ್.
ತಾಯಿ ಸೇವೆ ಅಂತೀರಿ.
ಹೌದು ಸರ್, ರಾಜನಿಷ್ಠೆ ನಾವು ಮೆರಿಬೇಕು. ತಾತಾರ ಸಾಮಜೆಟ್ಟಿ.
ಎಷ್ಟು ತಲೆಮಾರುಗಳಿಂದ ಈ ಪೀಳಿಗೆ ಮುಂದುವರೆದಿದೆ?
ಸರ್, ನಮ್ಮ ಮುತ್ತಾತ ಅವ್ರ ಕಾಲದಿಂದನೂ ಹಿಂಗೆ ನಡೆಸ್ಕೊಂಡು
ಈಗ ಏನಾಗಿದ್ದು ಇಲ್ಲಿ ಒಳಗಡೆ ಆಗಿರೋದು?
ಒಳಗಡೆ ರೆಡಿ ಮಾಡಿದ್ರು ಸರ್, ಮಟ್ಟಿ ಮಾಡಿ.
ಇದಕ್ಕೆ ತಯಾರಿಗಳೆಲ್ಲ ಮಾಡ್ಕೊಂಡಿದ್ದೀರಾ ಮೊದಲು?
ಅವರು ನಮ್ಮ ತಂದೆಯವರು ಅವರು.
ಯಂಗೆಸ್ಟ್ ಜಟ್ಟಿ ಅವರ ತಂದೆ ತಾವು ರಿಟೈರ್ಡು, ತಮ್ಮ ಮಗ ಈಗ ಮತ್ತೆ ಆ ದೇವರ ಸೇವೆಗೆ ಬಂದಿದ್ದಾರೆ. ತಮ್ಗೆ ಎಷ್ಟು ಖುಷಿ ಇದೆ?
ಸರ್, ನನಗೆ ಹೆಮ್ಮೆ ಆಗುತ್ತೆ, ಯಾಕಂದರೆ ಇದೇ ಫಸ್ಟು ನನ್ನ ಮಗ ಮಾಡ್ತಾ ಇರೋದು, ಜೊತೆಗೆ ಹೆಮ್ಮೆ ಇದೆ. ಓಕೆ.
ನೋಡಿ, ಇದು ಈ ಹೊತ್ತಿಗೆ ಜಟ್ಟಿಗಳನ್ನ ನಾವು ಮಾತಾಡ್ಸಿರೋದು. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆಗೆ ನಾನು ರಂಜಿತ್ ಶ್ರೀಯ, Republic Kannada, ಮೈಸೂರು. ಈ ಬಾರಿಯ ಜಟ್ಟಿ ಕಾಳಗದಲ್ಲಿ ಬಹಳ ಯಂಗೆಸ್ಟ್ ಜಟ್ಟಿ ಪ್ರದ್ಯುಮ್ನ ಅಂತ ಹೇಳಿ ಅವರಿದ್ದಾರೆ ಈಗ ನಮ್ಮ ಜೊತೆಲಿ. ಅವ್ರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ತಮ್ಮ ಹೆಸರು?
ಪ್ರದ್ಯುಮ್ನ ಜಟ್ಟಿ.
ತಾವು ಎಲ್ಲಿಯವರು?
ನಾನು ಬೆಂಗಳೂರಿಂದ ಆಡ್ತಿದ್ದೀನಿ ಸರ್.
ಫಸ್ಟ್ ಇದು ತಮ್ಮದು?
ಹೌದು ಸರ್, ಇದು ಫಸ್ಟ್.
ಏನು ಅನ್ನಿಸ್ತಿದೆ?
ತುಂಬ ಖುಷಿ ಆಗ್ತಿದೆ ಮತ್ತು ಹೆಮ್ಮೆನೂ ಆಗ್ತಿದೆ ಸರ್.
ಮೈಸೂರು ನಾಡಹಬ್ಬ ದಸರಾದಲ್ಲಿ ತಾವು ಒಬ್ಬ ಯುವ ಜಟ್ಟಿ ರಾಜಮನೆತನದ ಸೇವೆಯೊಂದಿಗೆ ತಮ್ಮ ಕಲ್ಚರ್ ಮುಂದುವರೆದಿದೆ, ತಮ್ಗೆ ಎಷ್ಟು ಹೆಮ್ಮೆ ಇದೆ?
ಸರ್, ತುಂಬಾ ಹೆಮ್ಮೆ ಇದೆ. ನಮ್ಮ ತಂದೆಯವರು ರಾಜನಿಷ್ಠೆ ಮೆರೆದಿದ್ರು, ನಾವು ರಾಜನಿಷ್ಠೆ ಮೆರಿತೀವಿ ಸರ್.
ಇದು ಮೊದಲನೇ ತಮ್ಮದಲ್ವಾ?
ಹೌದು ಸರ್.
ಹೇಗಿರುತ್ತೆ ಅಂತ ಏನಾದರೂ ತಮ್ಮ ತಂದೆಯವರನ್ನ ನೋಡಿದೀರಾ ನೀವು?
ಹೌದು ಸರ್, ಕಳೆದ ವರ್ಷ ನಮ್ಮ ತಂದೆಯವರೇ ಕಾಳಗ ಮಾಡಿದರು, ನಾನು ಈ ವರ್ಷ ಮಾಡ್ತಿದ್ದೀನಿ.
ಈ ಪೀಳಿಗೆ ನಿಮ್ಮಿಂದ ಮುಂದುವರಿಯುತ್ತೆ.
ಹೌದು ಸರ್, ನಿಜ.
4 ಜನ ಹಿರಿಯರಿದ್ದಾರೆ, ಅವ್ರ ಜೊತೆಗೆ ತಾವು ಇವತ್ತು ಆ ಕಾಳಗದಲ್ಲಿ, ಮುಷ್ಟಿ ಕಾಳಗದಲ್ಲಿ ಮಾಡ್ತೀರಿ. ಏನಾದರೂ ನರ್ವಸ್ ಇದೆಯಾ?
ಎಂಥದ್ದು ಇಲ್ಲ ಸರ್.
ತಾಯಿ ಸೇವೆ ಅಂತೀರಿ.
ಹೌದು ಸರ್, ರಾಜನಿಷ್ಠೆ ನಾವು ಮೆರಿಬೇಕು. ತಾತಾರ ಸಾಮಜೆಟ್ಟಿ.
ಎಷ್ಟು ತಲೆಮಾರುಗಳಿಂದ ಈ ಪೀಳಿಗೆ ಮುಂದುವರೆದಿದೆ?
ಸರ್, ನಮ್ಮ ಮುತ್ತಾತ ಅವ್ರ ಕಾಲದಿಂದನೂ ಹಿಂಗೆ ನಡೆಸ್ಕೊಂಡು
ಈಗ ಏನಾಗಿದ್ದು ಇಲ್ಲಿ ಒಳಗಡೆ ಆಗಿರೋದು?
ಒಳಗಡೆ ರೆಡಿ ಮಾಡಿದ್ರು ಸರ್, ಮಟ್ಟಿ ಮಾಡಿ.
ಇದಕ್ಕೆ ತಯಾರಿಗಳೆಲ್ಲ ಮಾಡ್ಕೊಂಡಿದ್ದೀರಾ ಮೊದಲು?
ಅವರು ನಮ್ಮ ತಂದೆಯವರು ಅವರು.
ಯಂಗೆಸ್ಟ್ ಜಟ್ಟಿ ಅವ್ರ ತಂದೆ ತಾವು ರಿಟೈರ್ಡು, ತಮ್ಮ ಮಗ ಈಗ ಮತ್ತೆ ಆ ದೇವರ ಸೇವೆಗೆ ಬಂದಿದ್ದಾರೆ. ತಮ್ಗೆ ಎಷ್ಟು ಖುಷಿ ಇದೆ?
ಸರ್, ನನಗೆ ಹೆಮ್ಮೆ ಆಗುತ್ತೆ, ಯಾಕಂದರೆ ಇದೇ ಫಸ್ಟು ನನ್ನ ಮಗ ಮಾಡ್ತಾ ಇರೋದು, ಜೊತೆಗೆ ಹೆಮ್ಮೆ ಇದೆ. ಓಕೆ.
ನೋಡಿ, ಇದು ಈ ಹೊತ್ತಿಗೆ ಜಟ್ಟಿಗಳನ್ನ ನಾವು ಮಾತಾಡ್ಸಿರೋದು. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆಗೆ ನಾನು ರಂಜಿತ್ ಶ್ರೀಯ, Republic Kannada, ಮೈಸೂರು. ಈ ಬಾರಿಯ ಜಟ್ಟಿ ಕಾಳಗದಲ್ಲಿ ಬಹಳ ಯಂಗೆಸ್ಟ್ ಜಟ್ಟಿ ಪ್ರದ್ಯುಮ್ನ ಅಂತ ಹೇಳಿ ಅವರಿದ್ದಾರೆ ಈಗ ನಮ್ಮ ಜೊತೆಲಿ. ಅವ್ರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ತಮ್ಮ ಹೆಸರು?
ಪ್ರದ್ಯುಮ್ನ ಜಟ್ಟಿ.
ತಾವು ಎಲ್ಲಿಯವರು?
ನಾನು ಬೆಂಗಳೂರಿಂದ ಆಡ್ತಿದ್ದೀನಿ ಸರ್.
ಫಸ್ಟ್ ಇದು ತಮ್ಮದು?
ಹೌದು ಸರ್, ಇದು ಫಸ್ಟ್.
ಏನು ಅನ್ನಿಸ್ತಿದೆ?
ತುಂಬ ಖುಷಿ ಆಗ್ತಿದೆ ಮತ್ತು ಹೆಮ್ಮೆನೂ ಆಗ್ತಿದೆ ಸರ್.
ಮೈಸೂರು ನಾಡಹಬ್ಬ ದಸರಾದಲ್ಲಿ ತಾವು ಒಬ್ಬ ಯುವ ಜಟ್ಟಿ ರಾಜಮನೆತನದ ಸೇವೆಯೊಂದಿಗೆ ತಮ್ಮ ಕಲ್ಚರ್ ಮುಂದುವರೆದಿದೆ, ತಮ್ಗೆ ಎಷ್ಟು ಹೆಮ್ಮೆ ಇದೆ?
ಸರ್, ತುಂಬಾ ಹೆಮ್ಮೆ ಇದೆ. ನಮ್ಮ ತಂದೆಯವರು ರಾಜನಿಷ್ಠೆ ಮೆರೆದಿದ್ರು, ನಾವು ರಾಜನಿಷ್ಠೆ ಮೆರಿತೀವಿ ಸರ್.
ಇದು ಮೊದಲನೇ ತಮ್ಮದಲ್ವಾ?
ಹೌದು ಸರ್.
ಹೇಗಿರುತ್ತೆ ಅಂತ ಏನಾದರೂ ತಮ್ಮ ತಂದೆಯವರನ್ನ ನೋಡಿದೀರಾ ನೀವು?
ಹೌದು ಸರ್, ಕಳೆದ ವರ್ಷ ನಮ್ಮ ತಂದೆಯವರೇ ಕಾಳಗ ಮಾಡಿದರು, ನಾನು ಈ ವರ್ಷ ಮಾಡ್ತಿದ್ದೀನಿ.
ಈ ಪೀಳಿಗೆ ನಿಮ್ಮಿಂದ ಮುಂದುವರಿಯುತ್ತೆ.
ಹೌದು ಸರ್, ನಿಜ.
4 ಜನ ಹಿರಿಯರಿದ್ದಾರೆ, ಅವ್ರ ಜೊತೆಗೆ ತಾವು ಇವತ್ತು ಆ ಕಾಳಗದಲ್ಲಿ, ಮುಷ್ಟಿ ಕಾಳಗದಲ್ಲಿ ಮಾಡ್ತೀರಿ. ಏನಾದರೂ ನರ್ವಸ್ ಇದೆಯಾ?
ಎಂಥದ್ದು ಇಲ್ಲ ಸರ್.
ತಾಯಿ ಸೇವೆ ಅಂತೀರಿ.
ಹೌದು ಸರ್, ರಾಜನಿಷ್ಠೆ ನಾವು ಮೆರಿಬೇಕು. ತಾತಾರ ಸಾಮಜೆಟ್ಟಿ.
ಎಷ್ಟು ತಲೆಮಾರುಗಳಿಂದ ಈ ಪೀಳಿಗೆ ಮುಂದುವರೆದಿದೆ?
ಸರ್, ನಮ್ಮ ಮುತ್ತಾತ ಅವ್ರ ಕಾಲದಿಂದನೂ ಹಿಂಗೆ ನಡೆಸ್ಕೊಂಡು
ಈಗ ಏನಾಗಿದ್ದು ಇಲ್ಲಿ ಒಳಗಡೆ ಆಗಿರೋದು?
ಒಳಗಡೆ ರೆಡಿ ಮಾಡಿದ್ರು ಸರ್, ಮಟ್ಟಿ ಮಾಡಿ.
ಇದಕ್ಕೆ ತಯಾರಿಗಳೆಲ್ಲ ಮಾಡ್ಕೊಂಡಿದ್ದೀರಾ ಮೊದಲು?
ಅವರು ನಮ್ಮ ತಂದೆಯವರು ಅವರು.
ಯಂಗೆಸ್ಟ್ ಜಟ್ಟಿ ಅವರ ತಂದೆ ತಾವು ರಿಟೈರ್ಡು, ತಮ್ಮ ಮಗ ಈಗ ಮತ್ತೆ ಆ ದೇವರ ಸೇವೆಗೆ ಬಂದಿದ್ದಾರೆ. ತಮ್ಗೆ ಎಷ್ಟು ಖುಷಿ ಇದೆ?
ಸರ್, ನನಗೆ ಹೆಮ್ಮೆ ಆಗುತ್ತೆ. ಯಾಕಂದರೆ ಇದೇ ಫಸ್ಟು ನನ್ನ ಮಗ ಮಾಡ್ತಾ ಇರೋದು, ಜೊತೆಗೆ ಹೆಮ್ಮೆ ಇದೆ. ಓಕೆ.
ನೋಡಿ, ಇದು ಈ ಹೊತ್ತಿಗೆ ಜಟ್ಟಿಗಳನ್ನ ನಾವು ಮಾತಾಡ್ಸಿರೋದು. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆಗೆ ನಾನು ರಂಜಿತ್ ಶ್ರೀಯ, Republic Kannada, ಮೈಸೂರು. ಈ ಬಾರಿಯ ಜಟ್ಟಿ ಕಾಳಗದಲ್ಲಿ ಬಹಳ ಯಂಗೆಸ್ಟ್ ಜಟ್ಟಿ ಪ್ರದ್ಯುಮ್ನ ಅಂತ ಹೇಳಿ ಅವರಿದ್ದಾರೆ ಈಗ ನಮ್ಮ ಜೊತೆಲಿ. ಅವ್ರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ತಮ್ಮ ಹೆಸರು?
ಪ್ರದ್ಯುಮ್ನ ಜಟ್ಟಿ.
ತಾವು ಎಲ್ಲಿಯವರು?
ನಾನು ಬೆಂಗಳೂರಿಂದ ಆಡ್ತಿದ್ದೀನಿ ಸರ್.
ಫಸ್ಟ್ ಇದು ತಮ್ಮದು?
ಹೌದು ಸರ್, ಇದು ಫಸ್ಟ್.
ಏನ್ ಅನ್ನಿಸ್ತಿದೆ?
ತುಂಬ ಖುಷಿ ಆಗ್ತಿದೆ ಮತ್ತು ಹೆಮ್ಮೆನೂ ಆಗ್ತಿದೆ ಸರ್.
ಮೈಸೂರು ನಾಡಹಬ್ಬ ದಸರಾದಲ್ಲಿ ತಾವು ಒಬ್ಬ ಯುವ ಜಟ್ಟಿ ರಾಜಮನೆತನದ ಸೇವೆಯೊಂದಿಗೆ ತಮ್ಮ ಕಲ್ಚರ್ ಮುಂದುವರೆದಿದೆ. ತಮ್ಗೆ ಎಷ್ಟು ಹೆಮ್ಮೆ ಇದೆ?
ಸರ್, ತುಂಬಾ ಹೆಮ್ಮೆ ಇದೆ. ನಮ್ಮ ತಂದೆಯವರು ರಾಜನಿಷ್ಠೆ ಮೆರೆದಿದ್ರು, ನಾವು ರಾಜನಿಷ್ಠೆ ಮೆರಿತೀವಿ ಸರ್.
ಇದು ಮೊದಲನೇ ತಮ್ಮದಲ್ವಾ?
ಹೌದು ಸರ್.
ಹೇಗಿರುತ್ತೆ ಅಂತ ಏನಾದರೂ ತಮ್ಮ ತಂದೆಯವರನ್ನ ನೋಡಿದೀರಾ ನೀವು?
ಹೌದು ಸರ್, ಕಳೆದ ವರ್ಷ ನಮ್ಮ ತಂದೆಯವರೇ ಕಾಳಗ ಮಾಡಿದರು, ನಾನು ಈ ವರ್ಷ ಮಾಡ್ತಿದ್ದೀನಿ.
ಈ ಪೀಳಿಗೆ ನಿಮ್ಮಿಂದ ಮುಂದುವರಿಯುತ್ತೆ.
ಹೌದು ಸರ್, ನಿಜ.
4 ಜನ ಹಿರಿಯರಿದ್ದಾರೆ, ಅವ್ರ ಜೊತೆಗೆ ತಾವು ಇವತ್ತು ಆ ಕಾಳಗದಲ್ಲಿ ಮುಷ್ಟಿ ಕಾಳಗದಲ್ಲಿ ಮಾಡ್ತೀರಿ. ಏನಾದರೂ ನರ್ವಸ್ ಇದೆಯಾ?
ಎಂಥದ್ದು ಇಲ್ಲ ಸರ್.
ತಾಯಿ ಸೇವೆ ಅಂತೀರಿ.
ಹೌದು ಸರ್, ರಾಜನಿಷ್ಠೆ ನಾವು ಮೆರಿಬೇಕು. ತಾತ ಸಾಮಜೆಟ್ಟಿ.
ಎಷ್ಟು ತಲೆಮಾರುಗಳಿಂದ ಈ ಪೀಳಿಗೆ ಮುಂದುವರೆದಿದೆ?
ಸರ್, ನಮ್ಮ ಮುತ್ತಾತ ಅವ್ರ ಕಾಲದಿಂದನೂ ಹಿಂಗೆ ನಡೆಸ್ಕೊಂಡು
ಈಗ ಏನಾಗಿದ್ದು ಇಲ್ಲಿ ಒಳಗಡೆ ಆಗಿರೋದು?
ಒಳಗಡೆ ರೆಡಿ ಮಾಡಿದ್ರು ಸರ್, ಮಟ್ಟಿ ಮಾಡಿ.
ಇದಕ್ಕೆ ತಯಾರಿಗಳೆಲ್ಲ ಮಾಡ್ಕೊಂಡಿದ್ದೀರಾ ಮೊದಲು?
ಅವರು ನಮ್ಮ ತಂದೆಯವರು ಅವರು.
ಯಂಗೆಸ್ಟ್ ಜಟ್ಟಿ ಅವರ ತಂದೆ ತಾವು ರಿಟೈರ್ಡು, ತಮ್ಮ ಮಗ ಈಗ ಮತ್ತೆ ಆ ದೇವರ ಸೇವೆಗೆ ಬಂದಿದ್ದಾರೆ. ತಮ್ಗೆ ಎಷ್ಟು ಖುಷಿ ಇದೆ?
ಸರ್, ನನಗೆ ಹೆಮ್ಮೆ ಆಗುತ್ತೆ. ಯಾಕಂದರೆ ಇದೇ ಫಸ್ಟು ನನ್ನ ಮಗ ಮಾಡ್ತಾ ಇರೋದು, ಜೊತೆಗೆ ಹೆಮ್ಮೆ ಇದೆ. ಓಕೆ.
ನೋಡಿ, ಇದು ಈ ಹೊತ್ತಿಗೆ ಜಟ್ಟಿಗಳನ್ನ ನಾವು ಮಾತಾಡ್ಸಿರೋದು. ಕ್ಯಾಮ್ರಾ ಪರ್ಸನ್ ಲೋಹಿತ್ ಜೊತೆಗೆ ನಾನು ರಂಜಿತ್ ಶ್ರೀಯ, Republic Kannada, ಮೈಸೂರು.